ಯಾರ್ಯಾರು ಕಾಂಟೆಂಟ್ ಕ್ರಿಯೇಟರ್ ಇದ್ದೀರಿ, ದಯವಿಟ್ಟು ಅವ್ರದ್ದು ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಕ್ಯಾಮ್ರಾ ತೆಗೀರಿ, ಮಾತಾಡ್ರಿ. ಎಲ್ಲಿವರೆಗೂ ನೀವು ಮಂದ್ಯಾಗ ಕ್ಯಾಮ್ರಾ ತೆಗೆದು ಮಾತಾಡೋ ಧೈರ್ಯ ಇಟ್ಕೊಂಗಿಲ್ಲ ನೋಡ್ರಿ, ಅಲ್ಲಿ ಮಟ್ಟ ನಿಮ್ಗೆ ಕರೇಜ್ ಬರಂಗಿಲ್ಲ.
ಲೈಟಿಂಗ್ ಮಾಡಿದ್ವಿ, ಕುರ್ಚಿ ಮುರಿದಿತ್ರಿ.
ಯಾವಾಗ ಅರ್ಧ ಧರ್ಮ ನಾಲೆಜ್ ಇರ್ತೈತಿ, half knowledge is very dangerous ಅಂತಾರು. ಎಲ್ಲರೂ ಎಲ್ಲ ಧರ್ಮಗಳು ಆಚರಣೆ ಮಾಡ್ರಿ, ಭಾಳ ಭಾಳ ಸುಂದರ ಇರ್ತೈತಿ ರೀ.
ಮುಂಬಳದಾಗ ಆಯುಷ್ ಮಂಡಲ್ ನಮ ಐತಿ.
ಅಜ್ಜ, ಚಾದ ಆಗೈತಿಲ್ಲ? ನಮ್ದು ಆಗೈತಿ ನೋಡಪ್ಪ. ಹಾಯ್ ಹಲೋ ಸಾಕಾರ ಮಂದಿ, ಹೆಂಗದ್ರಿ? ಎಲ್ಲರೂ ಆರಾಮದಿರತ್ತ ಅನ್ಕೋತೇನ್ರಿ. ಆಫ್ಟರ್ ಲಾಂಗ್ ಟೈಮ್ ಮತ್ತೊಂದು ವಿಡಿಯೋ ನಿಮ್ಮಂದ್ರಿ. ಇವತ್ತಿನ ವಿಶೇಷ ಏನೈತೆ ಅಂದ್ರೆ, ನಿಮ್ಗೆ ಗೊತ್ತಿರೋ ಹಂಗ್ರಿ, 5 ತಾರೀಕು ನಮ್ಮ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಮ್ಮ ಮೊಹಮ್ಮದ್ ಪೈಗಂಬರ್ದ ಹುಟ್ಟಿದ ದಿನ ಐತ್ರಿ. ಅವಾಗ ಕಾರಣಾಂತರಗಳಿಂದ ಅವತ್ತ ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ ರೀ. ಅಂದ್ರೆ ಎಲ್ಲರೂ ಸಂಡೇದು ಸೂಟಿ ಇರ್ತೈತ್ರಿ. ಅನಾನ ಎಲ್ಲ ದೊಡ್ಡವ್ರು ಏನು ನಿರ್ಣಯ ತೊಗೊಂಡ್ರಂದ್ರೆ, ಎಲ್ಲರೂ ಕೂಡಿ ರವಿವಾರ ದಿವಸ ಮಾಡೋಣ ತಂದ್ರಿ. ನಾನು ಇವತ್ತು ಶನಿವಾರ ರೀ. ಇವತ್ತೆಲ್ಲ ಲೈಟಿಂಗ್ ಮಾಡಾರ, ಇಲ್ಲಿ ನೋಡ್ಬೋದು ನೀವು. ಇದೆಲ್ಲ ಸಲೀಮಣ್ಣ ಅದೆಲ್ಲರೂ ಕೂಡಿ ಲೈಟಿಂಗ್ ಮಾಡಾದರು. ಇದು ಪೂರ್ಣ ಲೈಟಿಂಗ್ ಆಗೈತ್ರಿ ಎಷ್ಟು. ನಮ್ಮ ಸಲೀಂ ಬಾಯಿ ಇಲ್ಲೆಲ್ಲ ದೊಡ್ಡ ಮಂದಿ ಕೂತೈತ್ರಿ ನಮ್ಮದ. ಇಲ್ಲಿ ಮ್ಯಾಗ ಆಗೈತ್ರಿ. ನೆಕ್ಸ್ಟ್ ಈ ಕಡೆ ಹಿಂದೆ ನಾಳೆ ಫಂಕ್ಷನ್ ಐತ್ರಿ ಇಲ್ಲಿ. ಮೊದಲೆಲ್ಲ ತ್ಯಾಗಿತ್ರಿ ಇಲ್ಲಿ, ಪೂರ್ಣ ತ್ಯಾಗಿತ್ತು. ಮಳೆದು ಬತ್ತಂದ್ರೆ ನೀರು ನಿಲ್ತಿತ್ತು. ಈಗೇನು ಮಾಡಿದಾರೆ ರೀ, ಮೊನ್ನೆ ಒಂದು 7ರಿಂದ 8 ಡಬ್ಬಿ ಗ್ಯಾರೆಸ್ ಹೋಗೋದ ಇದೆಲ್ಲ ಲೆವೆಲ್ ಮಾಡಿದಾರೆ ರೀ. ಇವತ್ತೇನು ಮಾಡ್ಯಾರ ಅಂದ್ರೆ ಎಲ್ಲ ಲೈಟಿಂಗ್ ಗೀಟಿಂಗ್ ಮಾಡ್ಯಾರ ರೀ. ಇವತ್ತು ಲೈಟಿಂಗ್ ಗೀಟಿಂಗ್ ಮಾಡಿ ಅದನ್ನ ಚೆಕ್ ಮಾಡ್ಯಾರ ಅಂತ. ಪರ್ಪರಿ ಭೀ ಹಚ್ಚೋದೈತ್ರಿ. ಮೊದಲು ಸಣ್ಣಾಗಿರ್ತಾ ನಿಮಗೆ ಗೊತ್ತಿರೋಂಗೆ ಪರ್ಪರಿಗಳು ಹಚ್ತಿರು. ಪರ್ಪರಿ ಅದು ಹಚ್ಚೋದೈತ್ರಿ. ಅದು ಫುಲ್ ವಿಡಿಯೋ ನಿಮಗೆ ಮುಂದೆ ತೋರ್ಸಾ ಹೋದನ್ರಿ. ಸಣ್ಣ ಹುಡುಗರ್ದು ಫಂಕ್ಷನ್ ಐತ್ರಿ. ಫಂಕ್ಷನ್ ಏನಂದ್ರೆ, ಈಗ ನಿಮ್ಮ ತ್ರಗಳು ಹೆಂಗೆ ಗ್ರಂಥಗಳ್ದಾಗ ಶ್ಲೋಕಗಳು ಇರ್ತಾವೆ ನೋಡ್ರಿ, ಹಂಗೆ ನಮ್ಮ ತ್ರಗಳು ಪುರಾಣದೊಳಗೆ ಸೂರ್ಯಗಳತ್ತ ಇರ್ತಾವ್ರಿ. ಅವುಗಳನ್ನ ಹುಡುಗರ ನೋಡಲ್ದಾಗ ಕಲ್ತಿರ್ತಾವ್ರಿ. ಅದನ್ನ ಸ್ಟೇಜ್ ಮ್ಯಾಗ ಅವ್ರ ತನ್ನ ತೋರಿಸ್ತಾರೆ, ನೆನಪಿದ್ದದ ಅಲ್ಲಿ ಓದಿ ತೋರಿಸ್ತಾರೆ ರೀ. ಅದ ನಾಳೆ ಫಂಕ್ಷನ್ ಐತ್ರಿ. ನಾಳೆ ಭೀ ವಿಡಿಯೋ ಮಾಡೋದು, ನಾಳೆ ಭೀ ಪೂರ್ತಿ ವಿಡಿಯೋ ನೋಡ್ರಿ. ಇವತ್ತೇನಂದ್ರ ಫುಲ್ ಲೈಟಿಂಗ್ ಅದು ಮಾಡೋದು ರೀ. ಫರ್ಫರಿ ಸಂಜೆಗೆ ಎಲ್ಲ ಮಾಡಿ ಡ್ಯೂಟಿಗೆ ಹೋಗ್ತಾರೆ ರೀ. ಮತ್ತು ಸಂಜೆಗೆ ಫರ್ಫರಿ ಅದು ಹಚ್ಚೋದೈತಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಮತ್ತೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ ನಿಮಗೆ, ಯಾರ್ಯಾರು ಕಾಂಟೆಂಟ್ ಕ್ರಿಯೇಟರ್ ಇದ್ದೀರಿ, ದಯವಿಟ್ಟು ಅವ್ರದ್ದು ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಕ್ಯಾಮ್ರಾ ತೆಗೀರಿ, ಮಾತಾಡ್ರಿ. ಎಲ್ಲಿವರೆಗೂ ನೀವು ಮಂದ್ಯಾಗ ಕ್ಯಾಮ್ರಾ ತೆಗೆದು ಮಾತಾಡೋ ಧೈರ್ಯ ಇಟ್ಕೊಂಗಿಲ್ಲ ನೋಡ್ರಿ, ಅಲ್ಲಿ ಮಟ್ಟ ನಿಮ್ಗೆ ಕರೇಜ್ ಬರಂಗಿಲ್ಲ, ನಿಮ್ಗೆ ಡೇರಿಂಗ್ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಎಲ್ಲರೂ ಕೂತಿದಾರೆ, ಎಲ್ಲರೂ ನಂಗೆ ಸಪೋರ್ಟ್ ಮಾಡತ್ತಾರು. ಇನ್ನು ಇಲ್ಲಿ ಎಲ್ಲ, ಇಲ್ಲೆಲ್ಲ ಫರ್ಪರಿ ಬರ್ತಾವ್ರಿ ಇಲ್ಲಿ ಪೂರ್ಣ. ಇಲ್ಲೆಲ್ಲ ಫರ್ಪರಿ ಬರ್ತಾವೆ, ಇಲ್ಲೆಲ್ಲ ಫರ್ಪರಿ ಬರ್ತಾವ್ರಿ. ಅಲ್ಲಿ ನಮ್ಮ ಓಣಿ ಅದಾವ್ರಿ, ದರ್ಗಾ ಗಲ್ಲಿ, ದರ್ಗಾ ಅಂತ ಫರ್ಪರಿ ಹಚ್ತಾವ್ರಿ. ಫುಲ್ ಬರ್ತೈತ್ರಿ. ಈಗೆಲ್ಲ ಲೈಟಿಂಗ್ ಮಾಡಿದಾರ. ಸಲೀಮನ ಅದು ಲೈಟಿಂಗ್ ಮಾಡಿದಾರ. ಇವ ಸಲೀಮನ, ಇವ ಅಲ್ತಾಪ, ಇವ ಜೈದ, ಇವ್ರು ಲೈಟಿಂಗ್ ಮಾಡಿದಾರ. ಮುಬಾರಕನ ಲೈಟಿಂಗ್ ಮಾಡಿದಾರು. नाम बोलते रहा क्या?
ಅರ್ಷದ್.
क्या तो बोलता, बोलते क्या तो?
ಲೈಟಿಂಗ್ ಮಾಡಿದ್ವಿ, ಕುರ್ಚಿ ಮುರಿದಿತ್ರಿ.
<laughs> ಲೈಟಿಂಗ್ ಮಾಡಿದತ್ತ ಕುರ್ಚಿ ಮುಗಿದೈತಿರಿ ಒಂದ. ಮಧ್ಯಾಹ್ನ ಪರ್ಪರಿ ತಂದ್ರಿ. ಹಂಗೆ 3ರಿಂದ 4 ಗಂಟೆಗೆ ಪರ್ಪರಿ ಹಚ್ಚಾರೋದ್ರಿ ಅನ್ಕ ಅವರು ಡ್ಯೂಟಿಗೆ ಹೋಗ್ತಾರ, ನಾವು ಡ್ಯೂಟಿಗೆ ಹೋಗಿ ಬರ್ತೀವಿ ರೀ. ಪರ್ಪರಿ ಹಚ್ಚಿ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ ರೀ. ಅಲ್ಲಿ ಮಟ್ಟ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಸಿಗೋನ್ ಮತ್ತೆ ನೆಕ್ಸ್ಟ್ ಸಿಗ್ತೇನೆ ರೀ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಮುಂಜಾನೆ ಹೇಳ್ದಂಗೆ ರೀ, ಈಗ ಫರ್ಫರಿ ಕಟ್ಟದಾರ ರೀ. ಈಗ ಮ್ಯಾಗ ಅಲ್ಲಿ ಹೋಗ್ಬೇಕು. ಮ್ಯಾಗ ಹೋಗ್ಬೇಕಂದ್ರೆ ಏರ್ ಮ್ಯಾಗ ಹೋಗ್ಬೇಕು. ಫರ್ಫರಿ ಎಲ್ಲ ರೆಡಿ ಮಾಡದಾರ ರೀ. ಒಂದು ನಿಮಿಷ ತೋರಿಸ್ಬೋದು ನೀವು. ಮುಂಜಾನೆ ಈ ತಳಗಿನ ನಾ ತೋರ್ಸಿನಿ ನೋಡ್ರಿ. ಮುಂಜಾನೆ ಅವಾಗ ಇದೆಲ್ಲ ಖುಲ್ಲ ಆಯ್ತು. ಇಲ್ಲಿ ತಳಗ ಇದು ಕಡಿ ಹೋಗದಾರ ಅಂತ ಹೇಳಿ ನೋಡ್ರಿ. ಇಲ್ಲಿ ಇದು ತುಮಿಕೆ ಬೇ ಇಲ್ಲಿ ಮ್ಯಾಗ ನೋಡ್ರಿ, ಇದು ಪೆಂಡಲ್ ಹೊಡೆದಾರು. ಅಂದ್ರೆ ನಾಳೆ ಹುಡುಗರ ಫಂಕ್ಷನ್ ಐತಿ. ಅಲ್ಲಿ ಪೆಂಡಲ್ ಹೊಡೆದಾರು. ಕತ್ಲೈತೆ ನನ್ ಕಾಣುವತ್ತು. ಅಲ್ಲಿ ಸ್ಟೇಜ್ ಬಿ ಐತ್ರಿ. ನಿಚೆ ಜಾಪಲ್ಲ, ನಿಚೆ ಜಾವ್, ಚಲ್ ಚಲೋ ನಿಚೆ ಚಲೋ ಗಾಲಿ ಐತಿ. ಚಲ್ ಜೈ ಹರ್ಷ ಚಲ್ ಹಲ್ಗ ಚಲ್ ಅಲ್ಲಿ ಕೂತ್ರು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ರೆಡಿ ಮಾಡದಾರು. ಇಲ್ಲಿ ಹುಡುಗರು ಸಣ್ಣ ಸಣ್ಣ ಹುಡುಗರು ಹಚ್ಚದಾರು. ಇಲ್ಲಿ ಸಲೀಮಾನ ನಿಂತಿದ. ಅಲ್ಲಿ ತಾರ್ ಕಟ್ಟಿದಾರ, ಹಿಂಗ ತಾರ್ ಕಟ್ಟಿದಾರು. ಇಲ್ಲೂ ತಾರ್ ಐತಿ. ಇಲ್ಲಿ ಮೌಳಿಗಳು ನೋಡ್ಬೋದು ನೀವು. ಹಿಂದೂ ಬಾಂಧವರ ಮತ್ತು ಮುಸ್ಲಿಂ ಬಾಂಧವ್ರಿಗೆ ಒಂದು ಪ್ರಶ್ನೆ ರೀ. ನೀವು ಸಣ್ಣರಿದ್ದಾಗ ನಿಮ್ಮ ಜಾತ್ರೆ ಅಥವಾ ಯಾವುದೇ ಹಬ್ಬಗಳು ಫಂಕ್ಷನ್ ಇದ್ದಾಗ ನೀವು ಪರ್ಪರಿ ಹಚ್ಚಿರ್ತೀರಿ ಸಣ್ಣಾಗಿದ್ದಾಗ. ಅದು ಏನು ಇರ್ತೈತೆ ಅಂದ್ರೆ ರೀ, ಅದು ಮೈದಾ ಕಲಿಸಿ ಬಿಸಿ ಮಾಡಿ ಕಲಿಸಿ ಜಿಗಟ ಆತೈತ್ರಿ. ಅದನ್ನು ಪರ್ಪರಿಗೆ ಬಟ್ಲೆ ಹಚ್ಚಿ ಅದನ್ನ ಹಿಂಗೆ ಮಡಿಚಿ ಹಚ್ಚೋದು ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಈಗ ಕಾಲ ಅದು ಹೋತ್ರಿ. ಈಗ ಎಲ್ಲ ಯಾರು ಮೈದಾ ಗೀದಾ ಯೂಸ್ ಮಾಡನಿಲ್ರಿ. ಈಗ ಯೂಸ್ ಏನು ಮಾಡದಾರ ಅಂದ್ರೆ ಫೆವಿಕಾಲ್ ಅಂದಾರ ರೇ ಓ ಮಾಗ ಪೂರಾ ಅಂದಾರ. ಈಗ ಅದು ಮೈದಾ ಯಾರು ಯೂಸ್ ಮಾಡಂಗಿಲ್ರಿ. ಈಗ ಫೆವಿಕಾಲ್ ಹಚ್ಚೋದಾರು. ಈಗ ತೋರಿಸ್ತೀನಿ ನೋಡ್ರಿ. ಒಲಗಮ್ ಸಲಾಮ್. ಅಲ್ಲಿ ಹಚ್ಚದಾರ ನೋಡ್ರಿ, ಇಲ್ಲಿ ಫೆವಿಕಾಲ್ ಹಚ್ಚದಾರು. ಇಲ್ಲೆಲ್ಲ ಹಚ್ಚೋದು. ನಾ ಎಲ್ಲಾಗ ಹಚ್ಚುತ್ನ್ಯಾ ಬಿ ತೋರಿಸ್ತೀನಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇನ್ನೂ ಭಾಳ ಮಜಾ ಐತ್ರಿ. ನೀವು ಬೇದ್ರ ಬೈವಾರಿಕ್ರಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತನು. ನಂದು ಧರ್ಮ ಶ್ರೇಷ್ಠ, ನಿಂದು ಧರ್ಮ ಶ್ರೇಷ್ಠ, ನಾನ ದಡ್ಡವ ನೀನ ದಡ್ಡವ, ಇಂಥವ್ರು ಯಾರು ಮಾತಾಡ್ತಾರ ನೋಡ್ರಿ, ಅಂಥವ್ರು ನೋಡ್ರಿ ನನ್ನ ಮೈಯೆಲ್ಲ ಉರಿತೈತಿ. ಅಂಥವ್ರನ್ನ ಮೊದಲ ಸೇರಂಗಿಲ್ಲ. ಯಾಕಳ್ರಿ, ಸಕಲ ಧರ್ಮಗಳಲ್ಲಿ ಸಮಾನತೆ ಕಾಣುವ ವ್ಯಕ್ತಿ ನಾ ರೀ. ಎಲ್ಲರೂ ಆ್ಯಕ್ಚುಲಿ ಎಲ್ಲರೂ ಕಾಣ್ತಾರೆ. ಯಾಕಂದ್ರೆ ಯಾವ ತನ್ನ ಧರ್ಮ ಪೂರ್ಣ ನಂಬುತ್ತಾ ಪೂರ್ಣ ಪಾಲನೆ ಮಾಡ್ತಾ ನೋಡ್ರಿ, ಅಂಥವನ್ ತಲೆಯಾಗಿ ಧರ್ಮ ಬಗ್ಗೆ ಜಾತಿಗಳ ಬಗ್ಗೆ ಆ ವಿಚಾರ ಬರಂಗಿಲ್ಲ. ಯಾಕೆ ಹೇಳ್ರಿ, ಯಾವ್ದು ಧರ್ಮ ಅಂಥದ್ದು ಕಲಿಸ್ಕೊಡಂಗಿಲ್ಲ, ಅದಕ್ಕೆ ಅವ್ನ ತಲೆಗೆ ಅಂಥ ವಿಚಾರಗಳು ಬರಂಗಿಲ್ಲ. ಯಾವಂಗ ಅರ್ಧ ಧರ್ಮ ನಾಲೆಜ್ ಇರ್ತೈತಿ, half knowledge is very dangerous ಅಂತಾರು. ನಮ್ಮ ಊರಾಗಂತೂ ಅಂಥದ್ದಿಲ್ಲ ನೋಡ್ರಿ. ನಮ್ಮ ಊರಾಗಂತೂ ಸುತ್ತಮುತ್ತ ಅಂಥ ಧರ್ಮಗಳ ಬಗ್ಗೆ ಹಿಂಗೆ ಮಾಡೋದು ಇಲ್ಲ. ಯಾಕೆ ಹೇಳ್ರಿ, ನಮ್ಮ ಊರಾಗಂತೂ ಎಲ್ಲರೂ ಕೂಡಿ ಮಾಡ್ತಾರೆ. ಸುಳ್ಳು ಯಾಕೆ ಹೇಳಿದ್ರಿ, ಎಲ್ಲರೂ ಕೂಡಿ ಮಾಡ್ತಾರೆ. ಎಲ್ಲರಿಗೂ ಹುಟ್ಟಿತ್ತಂದ್ರೆ ಎಲ್ಲರೂ ಕೂಡಿತಿತ್ತು. ನಮ್ಮ ಊರಾಗ ಅಂಥದ್ದಿಲ್ಲ, ಅದೊಂದು thanks to god. ಯಾಕಂದ್ರೆ ಅಂಥದ್ದು ನಮ್ಮ ಊರಾಗಿಲ್ರಿ. ನೀವು ಹೆಂಗದಿರಿ ನನಗೆ ಗೊತ್ತೈತಿ, ನಾ ಹೆಂಗದ ನಿಮಗೆ ಗೊತ್ತೈತಿ, ನಿಮ್ಮ ಧರ್ಮ ಹೆಂಗೈತಿ ನನಗೆ ಗೊತ್ತೈತಿ, ನಮ್ಮ ಧರ್ಮ ಹೆಂಗೆ ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ನಿಮ್ಮ ಧರ್ಮ ಆಗಲಿ ನಮ್ಮ ಧರ್ಮ ಆಗಲಿ ಯಾವುದೇ ಬೇರೆಯವ್ರ ಬಗ್ಗೆ ಕೇಳಕ್ಕೆ ಕಾಣತ್ ಹೇಳಂಗಿಲ್ಲ. ಕೀಳಾಗಿ ಕಾಣ್ರತ್ ಯಾರು ಮಾತಾಡ್ತಾರೆ ನೋಡ್ರಿ, ಅವ್ರಿಗೆ ಧರ್ಮ ಬಗ್ಗೆ ಪೂರ್ಣ ಗೊತ್ತಿರಂಗಿಲ್ಲ ಅಂತಾರ.
ಏನು ಹೇಳಿದ್ರೆ ಅವ್ರಿಗೆ ಅಂತ ಎರಡು ವರ್ಡ್ ಇಲ್ಲ. ಅಂತ ಮಂದಿ ನೋಡ್ರಿ ನಮ್ಮ ಮೈಯೆಲ್ಲ ಉರಿತೈತಿ. ನನಗೆ ಅಷ್ಟೇ ಯಾಕೆ ನಿಮಗೂ ಉರಿತೈತಿ. ಯಾಕಂದ್ರೆ ಎಲ್ಲ ಸಮಾನತೆಯಲ್ಲಿ ಎಲ್ಲರಲ್ಲಿ ಸಮಾನತೆ ಕಾಣೋ ವ್ಯಕ್ತಿಗಳು ರೀ ನಾವು. ಎಲ್ಲರೂ ಚಂದ ನಕ್ಕೋತಿದ್ರೆ ಭಾಳ ಭಾಳ ಸುಂದರವಾಗಿರ್ತೈತಿ ರೀ. ಎಲ್ಲರೂ ಎಲ್ಲ ಧರ್ಮಗಳು ಆಚರಣೆ ಮಾಡ್ರೆ ಭಾಳ ಭಾಳ ಸುಂದರ ಇರ್ತೈತಿ ರೀ. ಈಗ ಶಮೆ.
ಇವನ್ ಹೆಸರು ಸಾಕಿಬ, ಇವನ್ ಮನ್ಯಾಗ ಇಟ್ಟಿದಾರ ಒಂದ ಹೆಸರು ಸಾಕಿಬ. ನಾವ್ ಕರಿತೇವು 10 ಹೆಸರ್ಲಿ ಸಾಕಿಬ, ಮಾನಿಂಗ, ಬೋಟ್ಯಾ ಗೀಟ್ಯಾ ಏನ್ ಬೇಕಾದ್ರೆ ಕರಿತೇವ್ ನಾವ.
ಏ ಮಾನಿಂಗ. ಮಾನಿಗೆ ಯಾಕೆ ಅನ್ನದೇನೋ ಇವೇ.
ಪಾಲ ಶಮ ಪಾಲ ತಾಕು.
ಅಯ್ಯೋ ಯಪ್ಪ, ಅದು ಅವನ ಹೆಸರು ಸಾಕಿ ಬತ್ತಾರೆ, ಅವನ ಹೆಸರು ಶಮ್ಯ ಆತ. ಇಬ್ರು ಮಂದಿ ಕ್ಲಾಸ್ಮೇಟ್ಗಳ. ಏನು ಕಾಮಿಡಿ ಮಾಡ್ತಾರೆ, ದೊಡ್ಡ ಜಗಳ ಆಡ್ತಾರು. ಏನು ಸುಮ್ ಕಾಮಿಡಿ ಅಟ್ಟ ಇದು ಮಾಡ್ರಿ ಹುಡುಗ್ರು. ನೀವು ನಿಮ್ಮ ದೋಸ್ತಗಳು ಜಗಳ ಆಡ್ತಿರಲ್ಲ ಹಂಗಾರಲ್ಲ. ನಾ ಮತ್ತು ಸಚ್ಚ ಲಾಲ್ಯಾ ಲವ್ಯಾ ಖುಷ ತುಂಬಿದಾರ ಮಹೇಶ ನಾವು ಜಗಳ ಆಡ್ತೇವೆ ಹಂಗೆ ಅವರು ಜಗಳ ಆಡ್ತಾರು. ಇದನ್ನ ಮಾತ್ರ ವಿಡಿಯೋ ಹಾಕವ, ಹಾಕಬೇಡ ಅಂದವ ಹಾಕವ. ಬರ್ತಾಳೆ ಹೋಗೋನು. ಅಷ್ಟ ಸಿಂಪಲ್ದಾಗ ಎರಡು ಚಂದ ಖಾನ ಐತೆ ನೋಡ್ರಿ. ಭಾಳ ದುಂದು ವೆಚ್ಚ ಮಾಡಲ್ದ ಅಷ್ಟ ಸಸ್ತದಾಗ ಮಸ್ತ್. ಇಲ್ಲಿ ಅಷ್ಟೇ ಯಾಕೆ ಮಾಡಿದ ಅಂದ್ರೆ ನಾಳೆ ಊಟ ಐತ್ರಿ, ಊಟದ ವ್ಯವಸ್ಥೆ ಮಾಡಿದ್ದು. ದಾನಗಳಲ್ಲಿ ಮಹಾದಾನ ಅನ್ನದಾನ ಅಂತಾರೋ, ಅದಕ್ಕೆ ಇದು ಎಷ್ಟು ಅಟ್ಟ ಸಿಂಪಲ್ದಾಗ ಮಾಡಿ ನಾಳೆ.
ನಾನಿಲ್ಲ, ನಿಮ್ ಮನೆ ಕಡೆ ಜಗಳ ಆಗ್ತೈತಿ ಲಾಗ್ ಹಾಕಿದೆ ಅಂದ್ರ ಯೂಟ್ಯೂಬ್ದಾಗ. ಹಾಕ್ತಾವ ಈಗ.
ನೋಡ್ರಿ. ಐಮೋ
ಬಂಬಳೋಡ ಹೈಸ್ಟ್ ಮಂಡಲ್ ನಮ್ಮದು ಐತಿ ಕರೆ ವಿಡಿಯೋ ಕರ್.
ಸರ.
ಮುಂಬಡದಾಗ ಹೈಯೆಸ್ಟ್ ಮಂಡಲ್ ನಮ್ಮದು ಐತಿ.
ಇಲ್ಲಿ ನೋಡ್ರಿ, ಇದು ಜೆಂಡರ್ ಇಲ್ಲಿ ಸುತ್ತಲಿ ನಮ್ಮ ಹುಲ್ಲಿ ಹಿಡ್ಕೊಂಡು ನಿಂತದ.
ಮೆಂಬರ್ ಮುಬಾರಕ್ ಅನ್ನಾರಿ.
ಹಿಂಗ ನಕ್ಕೋತಿರ್ಬೇಕಪ್ಪ.
ಮೆಂಬರ್ ಮುಬಾರಕ್.
ಬೋಲ್.
ನೀ ಎಲ್ರ ಲಾಗ್ ಗೀಗ್ ಹಾಕಿದೆ ಅಂದ್ರೆ ನಿಮ್ ಮನೆ ಕಡೆ ದೊಡ್ಡ ಜಗಳ ಆಗತ್ ನೋಡಪ್ಪ.
ಯಾರು ಹೇಳ್ಯಾರು?
ಏ ಸಾಕಿ ಬೇಡದ.
हाँ आಯ್ತು. मेरी क्या गलती, क्यों देखने देखते मुझे? देखो देखो, क्यों देखने देखो. कहाँ तो किसे छोड़ेगा तो आप मारज खाते तक.
ನಾ ಇಲ್ಲ, ದೊಡ್ಡ ಜಗಳ ಆಗತೈತಿ ನಿಮ್ ಮನೆ ಕಡೆ.
ಯಾರಿಗಾರ ಬಿಟ್ಟಂದ್ರೆ ಜಗಳ ಆಗ್ತೈತಿ. ಮತ್ತೆ ನೀ ಹೇಳ್ತಾನ ಆ ಫೋಟೋದಾನ ಐತಂದ್ರೆ ಜಗಳ ಆಗ್ತೈತಿ ಇಲ್ಲಿ. ಫೈನಲಿ ಮನಿಗೆ ಬನ್ರಿ. ಮನಿಗೆ ಬಂದು ತನಿ ಇತ್ತು, ತನಿ ತಿನ್ನೋದ್ರಿ. ನಿಲ್ಲ ಮಮ್ಮಿ ಗಪ್ ಕುಂಡ್ಲಾದಾರ. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತನ್ರಿ. ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಬಾಯ್.